ಶಿವ ಬಾಗುವುದು ನನ್ನ ಕಾಯ.
On behalf of IQAC coordinator and on my own behalf, once again I welcome Kulkarni sir to this event. Dr. Sunanda Shirur, the esteemed principal of Government First Grade College for Women and PG Center Jamkhandi, will preside over this special lecture and has spiritual and innovative encouragement. This is college is dedicated to providing
ಬರೀ ಒಂದ್ ಏನಾಗ್ತದ ಅಂತಂದ್ರೆ ನಮ್ದು BE ಒಳಗ ಫಸ್ಟ್ ಸೈಕಲ್, ಸೆಕೆಂಡ್ ಸೈಕಲ್ ಅಷ್ಟೇ ಕಲಿದಿಲ್ಲ ನಾವು BCA ದವರು. ಉಳ್ಕಿದ್ ಆಸ್ ಯೂಶುವಲ್ ಏನು BE ಒಳಗೆ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟ್ ದವ್ರು ಏನ್ ಕಲಿತಾರ ಅವೆಲ್ಲ ನಾವು ಕಲಿತೀವಿ. ಮತ್ತು ಈಗ AICTE approve ಆದಂತ ನಾವು ಕಾಂಪಿಟೇಟರ್ ವಿತ್ BCS, ಇದೊಂದು ನೀವು ಎಲ್ಲಾರು ತಲೆಯಾಗ ಇಟ್ಕೋಬೇಕು. ಅದ್ರ ಸಂಬಂಧ ನಾವು ಬಹಳ ಕಾಂಪಿಟೇಷನ್ ಅದ ಈಗ. ಅದಕ್ಕೆ ನಾವು ಕಾಂಪಿಟೇಷನ್ ಪ್ರಕಾರ ನಾವು ಏನ್ ಮಾಡಬೇಕು, ವರ್ಕ್ ಮಾಡ್ಬೇಕಾಗ್ತದೆ.
ನಾವೊಂದಿಷ್ಟು ನಿರ್ಧಾರ ಮಾಡಿದ್ದೀವಿ ಒಂದು ಚರ್ಚೆಯ ಭಾಗವಾಗಿ. ಸೊ ಆ ಹಿನ್ನೆಲೆ ಒಳಗಡೆ the project writing ಹೇಗಿರಬೇಕು, ಅದರ ಹಿಂದಿರುವ various factors which are behind the making of a project, so ಏನೇನು ಎಂತೆಂತ ಅಂತೇಳಿ ಆ ಟೆಕ್ನಿಕಲ್ ವಿಷಯಗಳನ್ನೆಲ್ಲ ಸ್ವಲ್ಪ ಆಳವಾಗಿ ತಿಳ್ಕೋಬೇಕು ಅನ್ನೋದು ಒಂದು ಉದ್ದೇಶ ಈ ಒಂದು ಉಪನ್ಯಾಸವನ್ನು ಇಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲರೂ ಕೂಡ ಪ್ರಾಜೆಕ್ಟ್.
BSW ವಿದ್ಯಾರ್ಥಿನಿಯರು ಇಲ್ಲಿ ಬಂದು ಕೂತೀರಿ. ಉದ್ದೇಶ ಏನು ಅಂತಂದಾಗ, ಬಿಸಿಎ ಮತ್ತು BSW ದವರು ಮೊದಲೆಲ್ಲ ಏನಿತ್ತು, ರಾಣಿ ಚೆನ್ನಮ್ಮ ಇದ್ದಾಗ ಬಿಕಾಮ್ದವರಿಗೂ ಕೂಡ ಏನಿತ್ತಂದ್ರ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿ ಸಿದ್ಧಪಡಿಸಿ ಕೊಡುವಂತದ್ದು ಇತ್ತು. ಈಗ ನಮ್ಮ ಯೂನಿವರ್ಸಿಟಿ ಒಳಗೆ ಏನದ ಅಂತಂದಾಗ, BSW ಮತ್ತು BCAದವರು ಕಡ್ಡಾಯವಾಗಿ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಡ್ಬೇಕು ಅನ್ನುವಂಥ ಅಂಶ. ಹಾಗಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ಏನು, ಪ್ರಾಜೆಕ್ಟ್ ರಿಪೋರ್ಟ್ ಯಾವ ರೀತಿ ಸಿದ್ಧಪಡಿಸಬೇಕು, ಸಿದ್ಧಪಡಿಸ್ಬೇಕಾರ ನಾವು ಮೊದಲು ಏನ ಗುರಿಗಳನ್ನ ಹಾಕೊಳ್ಬೇಕು, ನಾವು ಯಾವ ಉದ್ದೇಶವನ್ನು ಇಟ್ಕೊಳ್ಬೇಕು, ನಮ್ಮ ಉದ್ದೇಶ ಏನೈತಿ, ಆ ಉದ್ದೇಶಕ್ಕೆ ತಕ್ಕಂಗೆ ನಾವು ಯಾವ ರೀತಿ ದತ್ತಾಂಶವನ್ನು ಕಲೆಕ್ಟ್ ಮಾಡಬೇಕು, ಸಂಗ್ರಹಿಸಬೇಕು.